ಈ ದೇಶದಲ್ಲಿ ಐನೂರರಿಂದ ಸಾವಿರ ರೂಪಾಯಿ ದುಡಿಮೆ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು ಇವತ್ತು ಸಾವಿರ ರೂಪಾಯಿ ದುಡಿದ್ರು ಕೂಡ ಜೀವನ ಮಾಡ್ತಕ್ಕಂಥದ್ದು ಕಷ್ಟ ಇದೆ. ಸರ್ಕಾರಿ ನೌಕರರು ಐವತ್ತು ಅರವತ್ತು ಸಾವಿರ ಒಂದು ಲಕ್ಷ ಸಂಬಳವನ್ನು ತಗೊಂಡ್ರು ಕೂಡ ಅವರು ಜೀವನ ಮಾಡ್ತಕ್ಕಂಥದ್ದು ಕಷ್ಟ ಇದೆ. ಅಧಿವೇಶನದಲ್ಲಿ ನೀವು ಚರ್ಚೆ ಮಾಡಬೇಕಾಗಿದ್ದು ಏನನ್ನ? ಈ ದೇಶದ ಸಮಸ್ತ ನಾಗರಿಕರು, ಯಾವ ವರ್ಗದ ಜನರು ಯಾವ ರೀತಿಯಾಗಿ ಜೀವನ ಮಾಡ್ತಾ ಇದ್ದಾರೆ, ಯಾರ್ಯಾರಿಗೆ ಏನೇನು ಯೋಜನೆಗಳನ್ನ ರೂಪಿಸ್ಬೇಕಂತೇಳಿ ಆ ವಿಚಾರ ಚರ್ಚೆ ಮಾಡ್ಬೇಕ ವಿನಃ ನೀವು ಅಂಬೇಡ್ಕರ್ ಅವರಿಗೆ, ಮಹಾತ್ಮರಿಗೆ ಅಗೌರವ ಕೊಡ್ತಕ್ಕಂಥದ್ದು ನಿನ್ನ ಅವಿವೇಕಿತನ, ಅದು ನಡೆಯೋದಿಲ್ಲ, ನೀನು ಹಿಂಗೆ ಮುಂದುವರೆದ್ರೆ ನಿನ್ನ ಬಿಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ನಾವು ಅವರಿಗೆ ಕಳಿಸ್ತಾ ಇದೀವಿ. ಹಾಗೂ ಅಮಿತ್ ಶಾ ಅವರೇ, ಇವತ್ತು ನಮ್ಮ ದೇಶ ಶಾಂತಿವಾದಂತ ರಾಷ್ಟ್ರ. ಎಲ್ಲ ಜನಾಂಗೀಯ ಧರ್ಮದಲ್ಲಿ ಎಲ್ಲ ಧರ್ಮದವರು ಜನಾಂಗೀಯವರು ಸುಮಾರು ಎಪ್ಪತ್ತು ವರ್ಷಗಳ ಕಾಲ ಮಾವ ಅಣ್ಣ ಬಂಧು ಬಳಗ ಅಂತ ಹೇಳಿ ಬದುಕಿದ್ದಾರೆ. ಇವತ್ತು ನೀವು ಮಾಡ್ತಕ್ಕಂಥದ್ದೇನು? ಏನ್ ಮಾಡ್ತಾ ಇದ್ರಿ ನೀವು? ಜಾತಿ ಜಾತಿಯ ಮಧ್ಯೆ ಗಲಭೆ ಹಚ್ಚುತ್ತಾ ಇದ್ರಿ, ಧರ್ಮ ಧರ್ಮದ ಬಗ್ಗೆ ಗಲಭೆ ಹಚ್ಚುತ್ತಾ ಇದ್ರಿ. ಇದು ನಿಮಗೆ ಶೋಭೆ ತರ್ತದ್ದಲ್ಲ, ಇದು ನಡೆಯೋದಿಲ್ಲ. ನಮ್ಮ ಸಂವಿಧಾನ ಆ ರೀತಿಯಲ್ಲಿ ನಮ್ಮ ಅಂಬೇಡ್ಕರ್ ಸಾಹೇಬರು ಬರಲಿಲ್ಲ. ಎಲ್ಲ ಜಾತಿ ಧರ್ಮ ಜನಾಂಗದವರಿಗೂ ಇಲ್ಲಿ ಬದುಕಲು, ಇಲ್ಲಿ ಶಾಂತಿ ದೂತವನ್ನ ಏರ್ಪಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ನಿಮಗೆ ಅದನ್ನ ಒರೆಯಲು ನಾವು ಬಿಡೋದಿಲ್ಲ ಅಂತಕ್ಕಂಥ ಸಂದ ಸನ್ನಿವೇಶವನ್ನ ಇವತ್ತು ನಾವು ನಿಮಗೆ ರವಾನೆ ಮಾಡ್ತಾ ಇದೀವಿ. ಬಂಧುಗಳೇ, ಸಂವಿಧಾನ ಚೆನ್ನಾಗಿ ಇವತ್ತು ಓದ್ಬೇಕಾಗಿರೋದು ಸಂಸದರು, ಶಾಸಕರು. ಯಾಕಂದ್ರೆ ಇವತ್ತು ನಮ್ದು ಜನ ಯಾವ ದಿಕ್ಕಿನಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಬೆಲೆ ಏರಿಕೆ ಏರ್ತಾ ಇದೆ. ಇವತ್ತು ಕೇವಲ ಅಂಬಾನಿ, ಅದಾನಿ ಅವರು ಮೂವರು ನಾಲ್ಕು ಜನ ಪ್ರಪಂಚದಲ್ಲಿ ಶ್ರೀಮಂತರಾದ್ರೆ ನಮ್ಮ ದೇಶ ಮಿನುಗೋದಿಲ್ಲ. ಪ್ರತಿಯೊಬ್ಬ ಬಡ ಭಾರತನಿಗೆ ಕೂಡ ಮೂರೊತ್ತು ಅನ್ನ ಸಿಗಬೇಕು, ಮೂರೊತ್ತು ಉದ್ಯೋಗ ಸಿಗಬೇಕು. ಇದ್ರ ಬಗ್ಗೆ ಯೋಚನೆ ಮಾಡ್ರಿ. ನೀವು ಹಿಂಗೆ ಮಾಡಿದ್ರೆ ನಾವು ನಿಮ್ಮ ಹೇಳಿಕೆಗೆ ನಾವು ಯಾವತ್ತು ಖಂಡನೀಯ ಇರುತ್ತೆ, ನೀನು ತೊಲಗವರೆಗೆ ನಾವು ಬಿಡೋದಿಲ್ಲ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲ ನನ್ನ ಆತ್ಮೀಯ ಬಂಧುಗಳು ವಂದಿಸ್ತಾ ನನ್ನ ಮಾತನ್ನು.
ಅಂಬೇಡ್ಕರನೇ ನಮ್ಮ ಉಸಿರು, ಬಾಬಾ ಸಾಹೇಬ್ ಅಂಬೇಡ್ಕರೇ ನಮ್ಮ ಮನೆ ದೇವರು ಅಂತ ನಂಬತಕ್ಕಂತ ಇಡೀ ಭಾರತದಲ್ಲಿ ಏನು S C S T O B C ಇರ್ತಕ್ಕಂಥ ಮುಕ್ಕಾಲು ಭಾಗ ಇರ್ತಕ್ಕಂಥ ಜನಾಂಗನ ನಿಂದನೆ ಮಾಡಿದಂಗ ಅಮಿತ್ ಶಾ ಕೇಂದ್ರ ಸಚಿವ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅನ್ನೋದ್ಕಿಂತ ಯಾವ್ದಾದ್ರು ದೇವರ ಹೆಸರು ಹೇಳಿದ್ರೆ ಮುಕ್ತಿನ ಸಿಕ್ತಿತ್ತು ಅಂತ ಬೊಗಳ್ತಕ್ಕಂಥ ಅಮಿತ್ ಶಾ, ನೀನು ಮೂರ್ಖ ಇದೆ. ಬಾಬಾ ಸಾಹೇಬ್ ನಾವು ಹೆಸರು ಹೇಳೋದ್ರಿಂದ ನಮಗೆ ಮೀಸಲಾತಿ ಸಿಕ್ಕಿದೆ, ನಮ್ಮ ಮಕ್ಕಳು ಡಾಕ್ಟರ್ ಒಂದು ಮೆಡಿಕಲ್ ಓದೋ ಒಂದು ಸೌಭಾಗ್ಯ ಸಿಕ್ಕಿದೆ, ನನ್ನ ಮಗ ಇಂಜಿನಿಯರ್ ಓದೋ ಸೌಭಾಗ್ಯ ಸಿಕ್ಕಿದೆ, ಎ ಸಿ ಆಗ್ಯಾರೆ, ಡಿ ಸಿ ಆಗ್ಯಾರೆ. ಮೂರ್ಖ, ಮೊದಲು ಸಂವಿಧಾನ ಓದಿ ಯಾವ್ಯಾವ ಪಕ್ಷದವರಾಗಿರ್ತಕ್ಕ ಆಗಿರ್ಲಿ, ನಮ್ಮ ದೇಶದ ಸಂವಿಧಾನ ಶಿಲ್ಪಿ, ಇಡೀ ಮಾನವ ವಿಶ್ವ ಮಾನವ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಲಿ, ಸ್ವತಂತ್ರ ಹೋರಾಟಗಾರರಿಗೆ ಯಾರಾದ್ರೂ ಪಾರ್ಲಿಮೆಂಟ್ ಆಗಿರ್ಬೋದು, ವಿಧಾನಸೌಧ ಆಗಿರ್ಬೋದು, ಯಾರಾದ್ರೂ ಭಾರತ ದೇಶದಲ್ಲಿ ಸವಿ ಹಗುರವಾಗಿ ಮಾತಾಡ್ತಕ್ಕಂಥ ಯಾವ್ಯಾವ ವ್ಯಕ್ತಿ ವ್ಯಕ್ತಿ ಆಗಿರ್ಲಿ, ಅವ್ರನ್ನ ಕಾನೂನಡಿನಲ್ಲಿ ಬಂಧಿಸಿ ಅವರ ಪಕ್ಷದಿಂದಲೂ ಸಹ ಉಚ್ಚಾಟನೆ ಮಾಡಬೇಕು. ಅವರು ಉಚ್ಚಾಟನೆ ಮಾಡೋ ತನಕ, ಕೇಂದ್ರ ಗೃಹ ಸಚಿವರನ್ನು ಅವರು ಬಂಧಿಸೋ ತನಕ ನಾವು ಇಲ್ಲಿಗೆ ಬಿಡಬಾರ್ದು ಹೋರಾಟ. ಇನ್ನೊಂದ್ಸಲ ಯಾರು ಪಾರ್ಲಿಮೆಂಟ್ ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ಸ್ವತಂತ್ರ ಹೋರಾಟಗಾರರ ಬಗ್ಗೆ ಹಗುರವಾಗಿ ಮಾತಾಡಬಾರ್ದು. ನಾವು ನಿರಂತರವಾಗಿ ಅಮಿತ್ ಶಾ ರಾಜೀನಾಮೆ ಕೊಡೋ ತನಕ, ಅವನು ಬಾರಿ ಬಂಡದನೆ, ಕೊಲೆಗಾರ ಇದ್ದಾನೆ ಅಮಿತ್ ಶಾ. ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬರು ಹೋರಾಟ ನಿರಂತರವಾಗಿ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳು ಒಕ್ಕೂಟವಾಗಿ ಅಮಿತ್ ಶಾ ರಾಜೀನಾಮೆ ಪಡೆಯೋ ತನಕ ನಮ್ಮ ಹೋರಾಟ ನಿಲ್ಲಬಾರದು ಅಂತ ಹೇಳ್ತಾ, ನಾವು ಘೋಷಣೆ ಕೂಗೋದ್ರ ಮುಖಾಂತರ ನಮ್ಮ ಆತ್ಮ ನಮ್ಮ ಉಸಿರು ಅಂತ ಹೇಳ್ತಾ ನಾನು ಘೋಷಣೆ ಕೂಗ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಹೇಳಲಿಕ್ಕೆ ಹಿಂದೂ ಧರ್ಮ, ಹಿಂದೂ ಧರ್ಮದಲ್ಲಿ ಕಟ್ಟ ಸಂಪ್ರದಾಯಸ್ಥರಿಂದ ಏನು ಬ್ರಾಹ್ಮಣರು ವೈಶ್ಯರು ಬಿಟ್ರೆ ಉಳಿದವರೆಲ್ಲರೂ ಶೂದ್ರರೇ. ಬ್ರಾಹ್ಮಣ ವೈಶ್ಯರು ಬಿಟ್ರೆ ಉಳಿದವರೆಲ್ಲರೂ ಶೂದ್ರರೇ. ಇವರ ಪರಿಸ್ಥಿತಿ ಎಷ್ಟು ಹೀನಾಯವಾಗಿತ್ತು ಅಂದ್ರೆ ನಲವತ್ತು ವರ್ಷದಿಂದ ನಾವು ಸ್ವಲ್ಪ ಅನುಭವಿಸಿವಿ, ಗೊತ್ತಿದೆ ನಮಗೆ. ನಮ್ಮ ಅಜ್ಜರ ಜೊತೆಗೆ ನಾವು ಒಂದು ಏಳು ಎಂಟು ವರ್ಷ ಇದ್ದಾಗ ಕೊಡ ಸೇದಬೇಕಂದ್ರೆ ಹಗ್ಗ ಮುಟ್ಟಂಗಿದ್ದಿಲ್ಲ. ಹಗ್ಗ ಹಿಂಗ್ ಸೇದ್ಬೇಕಂದ್ರೆ ಅವರು ನೀರ್ ಎಳ್ಕೊಂಡು ಹೋದಿ ನಾವು ಸೇದ್ಕೋಬೇಕು. ಇನ್ನೂ ತುಳಿತಕ್ಕೊಳಗಾಗಿರ್ತಕ್ಕಂಥವ್ರಿಗೆ ಆ ಬಾವಿಲಿಂದ ದೂರ ಇಟ್ಟು ಇಡ್ತಿದ್ರು ಕೊಡಪಾನ. ಅವ್ರು ನೀರ್ ಹಾಕಿದ್ರೆ ಅವ್ರು ತಗೊಂಡು ಹೋಗ್ಬೇಕು. ನೀರ್ ಹಾಕ್ಲಿಲ್ಲ ಅಂದ್ರೆ ಒಂದ್ ಎರಡು ತಾಸು ಅವರಂದ ಅವರ ಪರಿಸ್ಥಿತಿ ಹೇಗಿತ್ತು ಅವೆಲ್ಲ ಧಾರಾವಾಹಿಯಲ್ಲಿ ನೋಡಿರಿ. ಇನ್ನು ನೋಡ್ರಿ, ಅರ್ಥ ಮಾಡ್ಕೊಳ್ರಿ. ಸ್ವತಂತ್ರಕ್ಕಾಗಿ ಹೋರಾಟ ಮಾಡ್ಬೇಕಾ, ಇಲ್ಲಿ ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು ಇವ್ರ ಪರವಾಗಿ ಹೋರಾಟ ಮಾಡ್ಬೇಕ? ದ್ವಂದ್ವ ನಿಲುವು. ಆಗ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವನ್ನ ಮರೆಯಂಗಿಲ್ಲ ಆಗಿರೋದ್ರಿಂದ ನನಗೇನು ಮಾಡಕ್ಕಾಗ್ಲಿಲ್ಲ. ಮುಂದೆ ಒಂದು ದಿನ ಈ ಪಡೆದು ಹಾಗೇನೆ ಬರೋಡ ಮಹಾರಾಜರ ಅವರ ಒಂದು ಬುದ್ಧಿವಂತಿಕೆ, ಅವರ ಒಂದು ಬುದ್ಧಿವಂತಿಕೆ ಶಕ್ತಿಯಿಂದ ಮಹಾರಾಜರ ಮನಸ್ಸು ಗೆದ್ದು ವಿದೇಶದಲ್ಲಿ ಅವರು ವ್ಯಾಸಂಗ ಮಾಡಿ ಪ್ರಪಂಚದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿದಂತ ನಾವು ಯಾರಪ್ಪ ಸಂವಿಧಾನ ರಚನೆ ಮಾಡಲಿಕ್ಕೆ ಇಡೀ ದೇಶದಲ್ಲಿ ಯಾರು ಸೂ ಸೂಕ್ತವಾದ ವ್ಯಕ್ತಿ ಅಂತ ವಿಚಾರ ಮಾಡಿದ್ರೆ ಪಂಡಿತರಿದ್ರು. ಆದ್ರೆ ಅವತ್ತಿನ ದಿನದಲ್ಲಿ ಯೋಚನೆ ಮಾಡ್ರಿ, ಎಲ್ಲರೂ ಇದ್ರು. ಅವತ್ತಿನ ದಿನ ಒಂದು ವೋಟಿಂಗ್ ಪವರ್ ಇದ್ದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಮಹಿಳೆಯರಿಗೂ ಅದು ಎಲ್ಲ ಒಂದು ಜನಾಂಗಕ್ಕೂ ಸಮಾನತೆಗೆ ಬರಬೇಕು ಬರಬೇಕು.
छोटे बड़े सब मज़ाहिब के लोगों ने उसको जमकर इस मुल्क को ग़ुलामों की आज़ादी से, गुलाम हमारे अंग्रेज़ों की ग़ुलामी से मुल्क को आज़ाद किया। हम देखते हैं कि आज जो हुकूमतें कर रहे हैं वो एक दौर में अंग्रेज़ों के जूते चाटते हुए थे, अपनी ज़िंदगियों की भीख मांग रहे थे, लेकिन जिन्होंने आज़ादी के लिए जंगें लड़ी उन्होंने अपने जान को, माल को, अपनी औलादों को कुर्बान किया। उसके बाद सरज़मीन हिंद में एक अच्छा कानून होनी चाहिए था ताकि सारे लोगों को, जो भी मज़ाहिब के लोग यहाँ बसते हैं, उनके लिए एक कानून बनाया जाए ताकि हिंदुस्तान के इस कानून के ज़ेर निगरानी हर आदमी अपनी ज़िंदगी बसर कर सके। आज़ादी के बाद एक कानून की ज़रूरत थी, उस कानून को जनाब बी आर अम्बेडकर साहब ने इसके चेयरमैनशिप इख्तियार करते हुए, सदारत को इख्तियार करते हुए इस कानून को बनाया जिसे सारी दुनिया सराहती है, सारी दुनिया सराहती है। सारी दुनिया के अंदर इस कानून को जो है पर इज्जत अफजाई की गई है। आज उसी कानून के तहत हमारे जनाब अमित शाह जो गृह मंत्री हैं, पार्लियामेंट में बैठे हुए इनकी बेइज्जती की हम उसकी मजम्मत करते हैं, हम उनकी मजम्मत करते हैं और इस स्टेज से हम उनको ये वार्निंग देते हैं कि आइंदा आप आइंदा कभी भी आप किसी भी हमारे हिंदुस्तान के आज़ादी में हिस्सा लेने वाले जिन्होंने हिंदुस्तान को आज़ाद किया उनके खिलाफ आवाज़ उठाएंगे। ये सारे हिंदुस्तान के इंसान अपनी पार्टियों को छोड़कर महज आपकी उन नाज़ेबा बातों की मजम्मत करने के लिए हम सब जमा होकर जो है आपकी मजम्मत करेंगे और हम आपसे कहेंगे, एक अक्लमंद की ये निशानी बताई गई है, अक्लमंद सोच कर बोलता है, बेखौफ बोलकर सोचता है। ये बेखौफियाना हरकत आप ना करें, कभी भी ये बेखौफियाना हरकत ना करें। अक्लमंद हैं आप, आप हिंदुस्तान के एक बड़े ओहदे पर फाइज हैं, आपकी ज़बान पर ऐसे अल्फाज ना हो जिससे सारे हिंदुस्तानियों के दिल को ठेस पहुंचे। हमारे दिलों को आपकी बात से ठेस पहुंची है, हम आपकी मजम्मत करते हैं, हम आपकी जो है मजम्मत करते हुए हम आपको फिर कहते हैं आइंदा से आप कभी इस तरीके से ना करें। हम जो है आ, सरकार से, हुकूमत से गुजारिश करते हैं कि पहली फुर्सत में इनकी वजारत को ख़त्म करते हुए इनको वजारत से बरतरफ किया जाए। मैं अपने सारे मुस्लिम जो है ಕೂಡ್ಲಿಗಿ के नुमाइंदों से मजम्मत करते हुए मुझे यहाँ कहने का मौका दिया गया, मैं शुक्रिया।